ಹೇಳಿದ್ದು ನಿಮ್ ಕರೆಸಬೇಕಾಗಿತ್ತು ಇಲ್ಲೋ? ಲೆಟರ್ ಹಾಕಿ ಮುಗೀತು.
ಹೌದು ಸರ್, ಗೊತ್ತ ಅವ್ರು ಬರ್ಬೇಕಲ್ರಿ.
ಹಾ, ಲೆಟರ್ ಹಾಕಿ ಮುಗೀತು ಅಂದ್ರೆ ನಾವೆಲ್ಲ ಕಮ್ಮಿ ಬರ್ತಿತ್ತು, ನಾವು ಮೆಂಬರ್ಗಳ ಸ್ಟೇಷನ್ ಹೋಗ್ತಿದ್ವು.
ಆಯ್ತು ಸರ್, ಇನ್ನೊಮ್ಮೆ ಅವ್ರಿಗೆ ಹೇಳ್ತಾರೆ ಅದನ್ನ.
ಹಾ, ನೀವ್ ಯಾಕೆ ನೀವ್ ಯಾಕೆ ಮಾಡಲ್ಲ? ನಿಮ್ ತಗದ ನಿಮ್ ತಗದಂದಲ್ಲ ಏನ್ ಅದು ನಾವು ಮಾಡೋದು?
ಯಾವ್ದ್ರಿ? ಹೌದು sir, C P I sir, police department work sir, ಅದು ನಾವು police department.
ನಾವು ಲೆಟರ್ ನಾವು ಕೊಡೋಣ ಅಂದ್ರೆ ನೋಡ್ರಿ, ಇದು ಸಾರ್ವಜನಿಕ ಕೆಲಸ, ಪೊಲೀಸ್ ಡಿಪಾರ್ಟ್ಮೆಂಟ್ ಮುನ್ಸಿಪಾಲಿಟಿ ಕೆಲಸ ಇದು. ಯಾವ್ದೇ department department ನಾವು request ಮಾಡಿ ಅವ್ರು ನೀವು ಹೇಳೋದು ಜವಾಬ್ದಾರಿ ನಮ್ಮದು.
Traffic traffic sir, traffic
ಮತ್ತೆ ನಿಮ್ ತಗದ್ ನಮ್ಮದು ಅಲ್ಲ ಅಂದ್ರೆ ನೀವು ಹೇಳಿ ಹಂಗ ಬರ್ಕೊಡ್ರಿ, ನಮ್ ಕೆಲಸ ಅಂತ ಬರ್ಕೊಡ್ರಿ ಅಂತ.
ಹಾಂ, ಟ್ರಾಫಿಕ್ ಮೇಂಟೈನ್ ಮಾಡೋದು ಪೊಲೀಸ್ ಡಿಪಾರ್ಟ್ಮೆಂಟ್ ರೀ ಸರ್.
ನಮ್ ಕೆಲಸಕ್ಕೆ ಬರ್ಕೊಡ್ರಿ ನೀವು. ನನ್ ಕೆಲಸ ನೀವು ಬರ್ಕೊಡ್ರಿ ಸರ್. ನೀವು ನೀವು ಬರ್ಕೊಡ್ರಿ ನನಗೆ, ನನಗೇನು ಗೊತ್ತಿಲ್ಲ, ನೀವು ನನಗೆ ಬರ್ಕೊಡ್ರಿ.
ಸರ್, ನಾ
ಇದು ಕೆಲಸ ನಂದು ಅಲ್ಲ ನೀವು ಬರ್ಕೊಡ್ರಿ.
ಅಲ್ಲ ನಾ ಅಲ್ಲ, ನಾ ಹೇಳೋದು ಕೇಳ್ರಿ ಇಲ್ಲಿ.
ಹಾ, ನನಗೆ ನನಗೇನು ಹೇಳ್ಬೇಡಿ ಸರ್. ನಿಮ್ಮ ನಿಮ್ಮ ನನ್ನ ಕೆಲಸ ಅಲ್ಲದ ನನ್ನ ಕೆಲಸ ಅಲ್ಲ, ನೀವು ಬರ್ಕೊಡ್ರಿ.
ಈಗ ಎದ್ ಎದ್ ಮಾಡ್ತೀರಿ ಹೇಳ್ರಿ. ಅಲ್ಲ, ಏನ್ ಮಾಡ್ತೀರಿ ಹೇಳಲ್ಲ.
ಆ ನೀವು ಹೇಳೋದ ನೀವೆಲ್ಲರೂ ಅವಾಗ ಅವ್ರು ಆಕ್ಷನ್ ತಗೊಂಡು ನಾವು I G S P ಬರ್ತೀವಿ.
ಹಾ.
ನಾವು ಅವ್ರ ನೀವು ನೀವು ಏನ್ ಕಾರಣಕ್ಕ ನೀವು ಮೀಟಿಂಗ್ ತಗೊಂಡ್ ಕಾರಣಕ್ಕ ಅವ್ರು ಅದನ್ನ ಆಕ್ಷನ್ ಮಾಡ್ಲಿ ಅಂದ್ರೆ ನಾವು ಮುಂದಿನ ಬರ ಮುಂದಿನ ಹೋಗ್ತೇವೆ.
ಹ್ಮ್. ಆಯ್ತು
ಸರ್,
ಹಾ,
ಆಯ್ತು.
ಆದ ಸರ್, ಆದಷ್ಟು ಮಟ್ಟಿಗೆ ನಾಳೆಯಿಂದ ನೆಕ್ಸ್ಟ್ ವೀಕ್ದಾಗ ಅಂದ್ರೆ ಇದೇ ವೀಕ್ದಾಗ ನೀವು ಇದು ಮಾಡ್ಕೋರಿ. ಸಿ ಪಿ I ಇದ್ರೆ ಯಾವಾಗ ಸಿಗ್ತಾರ ಸಿಗ್ರಿ, ಯಾವಾಗ ಮೀಟಿಂಗ್ ಕರ್ರಿ, ಎಲ್ಲ ಅವ್ರನ್ನೂ ಕರ್ಸೋನು, ಎಲ್ಲಾರನ್ನೂ ಕರ್ಸಿ ಮುಗಿಸ್ಬಿಡ್ನು
ಹ್ಮ್.
ನೀವು ಒಂದ್ ಟೈಮ್ ಹೇಳ್ಬಿಡ್ರಿ, ಒಂದ್ ಟೈಮ್ ಹೇಳ್ರಿ ಅವ್ರಿಗೆ.
ಮತ್ ನಾ ಈ ವಾರದಾಗ ಸರ್ ಏ ನಿನ್ನ ವಿಕೆ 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 ನೀ ನಡ್ರಿ ಸುನಿಲ.
ಆದಷ್ಟು ಮಟ್ಟಿಗೆ.
ಏ ಸರ್,
ಇವ್ರ ಇವ್ರ ಕಳೆನ ನಿನ್ ಗುರ್ತಿಲ್ಲ ವಿಕೆ. ಅದ್ರದ ನಾವು ಮಾನಸಿಕ ತ್ರಾಸ ಆಗೈತಿ. ಅವ್ರಿಗೆ ಏನ್ ತ್ರಾಸ ಆಗೈತಿ ನಿಮ್ಗೆ ಗುರ್ತೈತಿ? ನಿಮ್ಗೆ ಯಾವಾಗ ಬರೀ ಕಾಳಜಿ ಐತೇನ?
ಅಲ್ಲ ನೋಡ್ರಿ, ಅಲ್ಲ ನಾನು
ಹಾ, ಇವ್ರ ಸಮಾಜ ಸಮಾಜ ಹಾಳು ಮಾಡಿದ್ರೆ ನಾವು
ಅಲ್ಲ, ನಾವು ಬೆಳಿಗ್ಗೆ ಬಂದು ನಿಂತಿದ್ರಿ, ಬೆಳಿಗ್ಗೆ ಎರಡು ಮೂರು ಸಲ ಬಂದ್ಬಿಟ್ಟಿದ್ರಿ, ನೀವು ಬಿಟ್ಟು ನಿಂತಿದ್ರಿ, ಭೇಟಿದ್ರಿ.
ಚುಚ್ಚು ಮಾತಾಡ್ ಚುಚ್ಚು ಮಾತಾಡ್ತಾರೆ, ನೀವು ಕನ್ನಡ ಅಂತಾರ.
ಹಾ. ಹ್ಮ್.
ಏನ್ ಮಾತಾಡೋಣ ಸಾಹೇಬ?
ಸರ, ಈಗಾಗಲೇ ಅವ್ರಿಗೆ ರೈಟಿಂಗ್ ಕೊಟ್ಟಿವಿ, ಏನ್ ಗರ್ಜಿಲ್ಲ.
ನೋಡ್ರಿ,
ಅವ್ರು ಡೈರೆಕ್ಟ್ ಮೀಟಿಂಗ್ ಕರ್ರಿ, ಎಲ್ಲಾರು ಅಧ್ಯಕ್ಷರು ಇರ್ತಾರ, ಉಪಾಧ್ಯಕ್ಷರು ಇರ್ತಾರ, ಎಲ್ಲ ಆಫೀಸರ್ ಇರ್ತಾರ.
ಹ್ಮ್.
ಇನ್ನೇನ್ ಲೆಟರ್ ಕೊಡ್ಕೋತ ಅವ್ರ ಕಡೆ ಏನ್ ಲೆಟರ್ ಕೊಡ್ಕೋತ ಮುಡುತ್ತಾ ಟೈಮ್ ಪಾಸ್ ಮಾಡ್ಬೇಡ್ರಿ. ಡೈರೆಕ್ಟ್ ಅವ್ರ ಮೀಟಿಂಗ್ ಕರ್ರಿ. ಮೀಟಿಂಗ್ ಕರೆದ ಡೈರೆಕ್ಟ್ ಏನ್ ನೀವು ಕಡೆ ಕೆಲಸ ಆಗ್ತೈತೋ ಇಲ್ಲೋ, ಇಲ್ಲಂದ್ರ ಅಣ್ಣ ಹೇಳಿದಂಗೆ ಎಸ್ ಪಿ ಅವ್ರ ಕಡೆ ಹೋಗೋಣ ನಾವು. ನಮ್ಮ ಊರ ಸಲುವಾಗಿ ಇವ್ರ ಯಾವುದೇ ರೀತಿಯಾದಂತ ಸಹಕಾರ ಮಾಡೋಣ ಅಂತ.
ಸರ್ಕಾರ ಮಾಡೋಲ್ಲ ನಮಗ.
ಇನ್ನು ಅವ್ರ ಕಡೆ ನೋಟಿಸ್ ಕೊಡ್ಕೋತ ಕುಂದ್ರೋದು ಬೇಡ.
ಆಯ್ತು ಆಯ್ತು
ಡೈರೆಕ್ಟ್ ಅವ್ರ ಮೀಟಿಂಗ್ ಕರ್ರಿ. ಮೀಟಿಂಗ್ ಕರೆದು ಮಾತಾಡ್ತಾರಂದ್ರೆ ಮಾತಾಡ್ಲಿ, ಇಲ್ಲಪ್ಪ ಮಾಡೋಲ್ಲ ಅಂದ್ರೆ ನಾ ಎಸ್ ಪಿ ಕಡೆ ಹೋಗೋಣ.
ಯಾಕ್?
ಹಂಗ್ರೆ ಏನಂದ್ರ ಆಯ್ತು, ಈಗ ಯಾವಾಗ ಕರಿತೀರ ಅವ್ರ ಡೇಟ್ ಹೇಳ್ರಿ, ಅವ್ರ ಮುಂದಿನ ಕೆಲಸ ಚಾಲು ಮಾಡ್ತಾರೆ.
ಏ ಬರ್ರಿ.
ಸರ್, ಇದೇ ವಾರದಾಗ ಕರಿ ಸರ್. ಮತ್ತೆ ನೀವು ಹಂಗೆ ಜಕ್ಕೊಂಡ್ ಹೋಗ್ಬೇಡ್ರಿ. ಇದೇ ವಾರದಾಗ ಏನ್ ಕೆಲಸ ಮುಗಿಸ್.
ಅಲ್ಲ ಸರ್, ಸರ್ ಒನ್ ಮಿನಿಟ್. ಈಗ ಇದು ಅವರು ಅಲ್ಲಿ ಬಂದೋಬಸ್ತ್ ಹಾಕಿದಾರೆ ಸರ್, ಅದಕ್ಕೆ ಅವರು ಸಿಗಂಗಿಲ್ಲ. ಲಾಸ್ಟ್ ಟೈಮ್ ಏನಂತಾರ, ಈ ಮಹಾರಾಷ್ಟ್ರ ಎಲೆಕ್ಷನ್ ಅಂತ ಅಲ್ಲಿ ಅವ್ರು ಬಾರ್ಡರ್ ಬಂದೋಬಸ್ತ್ ಹಾಕಿದ್ರು ಅದು.
ಅದೆಲ್ಲ ಇರೋದ್ರಿ.
ಅದಕ್ಕೆ
ಹಂಗೇನು ವಿಚಾರ ಮಾಡ್ಬೇಕು ಹೋಗ್ಬೇಡ. ನಮಗೆ ಶಂಬರ್ ಪೊಲೀಸ್ ಬೇಡ, ನಾಲ್ಕು ಮಂದಿ ಪಿ ಸಿ ಸಾಕು,
ಸರ್ ಸರ್ ನೀವು.
ಇಪ್ಪತ್ತೈದು ಮುಗಿದಿದ್ರೆ ಇಪ್ಪತ್ತೆರಡು.
ಸಾಕು ಅಷ್ಟೇ.
ಅದು ಡ್ರೆಸ್ ಸಂಬಂಧ ಬೇಕಾಗೈತಿ.
ಇಪ್ಪತ್ತೆರಡು ತಾರೀಕು ಇಪ್ಪತ್ತಾರು ಮುಗಿತೈತಿ, ಎರಡು ದಿವಸ ಮುಗಿತೈತಿ.
ಶುಕ್ರವಾರ ಅಧ್ಯಕ್ಷರು ಇಂಪ್ಲಿಮೆಂಟ್ ಮಾಡ್ತೀರಿ?
ಮಾಡ್ತೀವಿ ಸರ್.
ಆಯ್ತು ಸರ್, ಇದು ಇಂಪ್ಲಿಮೆಂಟ್ ಈಗ ನೀವೇನ್ ಹೇಳ್ತಿರಲ್ಲ ಟ್ರಾಫಿಕ್ ಟ್ರಾಫಿಕ್ ಸೆಕೆಂಡರಿ ರೀ.
ಹ್ಮ್. ಹಾ.
ನೀವೇನ್ ನೀವೇನ್ ಹೇಳ್ತಿರಲ್ಲ ಇದು ಸೆಕೆಂಡರಿ.
ಹಾ.
ಅದಕ್ಕಿಂತ ಮೊದಲ ನಾವು ಮುನ್ಸಿಪಾಲಿಟಿ ವತಿಯಿಂದ ನಮ್ದೇನ್ ಪ್ರಯತ್ನ ಇರ್ಬೇಕಂದ್ರ ನಾವೊಂದು ಆಡ್ ಇವನ್ ಸ್ಕೀಮ್ ಇಂಪ್ಲಿಮೆಂಟ್ ಮಾಡ್ರಿ ಅಂತ ಹೇಳಿದ್ವಿ.
ಹಾ.
ನೀವು ಆಡ್ ಇವನ್ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿದ್ರೆ ಒಂದೇ ಸೈಡ್ ಇದು ಮಾಡಿ ನೀವು ಟ್ರಾಫಿಕ್ ತಂತಾನ ಕಂಟ್ರೋಲ್ ಆಗ್ತೈತ್ರಿ.
ಮಾಡ್ಸೋ ಸರ್ ಅದನ್ನ.
ನೀವು ಏನ್ ಮಾಡತ್ತೀರಿ? ನಿಮ್ಮ ಜವಾಬ್ದಾರಿ ಏನೈತ್ರಲ್ಲ, ಇದು ಆಡ್ ಇವನ್ ಮಾಡಂತ ಹೇಳತ್ತಿರಲ್ಲ, ಆದ ಅವ್ರ ಮೇಲೆ ಹಾಕತ್ತೀರಿ ನೀವು. ಟ್ರಾಫಿಕ್ ಸಮಸ್ಯೆ ಆಗತ್ರಿ. ಈ ಟ್ರಾಫಿಕ್ ಕಂಟ್ರೋಲ್ ಮಾಡೋ ಸಲುವಾಗಿ ನಿಮ್ಗೆ ಹೇಳ್ತೀರಿ ಆಡ್ ಇವನ್ ಮಾಡ್ರಿ ಅಂತ.
ಟ್ರಾಫಿಕ್ ಕಂಟ್ರೋಲ್ ಮಾಡೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಸರ್.
ಎರಡು ಕಡೆ ಕೂತ್ಕೊಂಡ್ರೆ ಟ್ರಾಫಿಕ್ ಜಾಮ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಐತ್ರಿ ಅದು.
ಹೌದು.
ನಾವ್ ನಿಮ್ಗೆ ಹೇಳ್ತೀರಿ ಆಡ್ ಇವನ್ ಮುನ್ಸಿಪಲ್ ಐತ್ರಿ ಅದು.
ಈಗ ಸಿಟ್ಟಿಂಗ್ ಅರೇಂಜ್ಮೆಂಟ್ ಸರ್, ನಾವು ಹೇಳೋದು ಸಿಟ್ಟಿಂಗ್ ಅರೇಂಜ್ಮೆಂಟ್ ಸರ್. ಈಗ ನಾವು ಲಾಸ್ಟ್ ಟೈಮ್ ಮಾಡಿದ್ವಿ ಸರ್ ಅದನ್ನ.
ಹ್ಮ್.
ಅದನ್ನ ನಾವು ಮುಂದೆ ಕಂಟಿನ್ಯೂ ಮಾಡ್ತೀವಿ ಸರ್ ಆಫ್ಟರ್.
ಇಲ್ಲ, ಆ ಸಿಟಿ ಸಿಟಿ ಬಂದವೇನ್ರಿ?
ಹಾ. ಅದ ಅದ ಹೇಳಿದ್ರು ಸರ್.
ಅದೇನೈತಿ ಹೇಳ್ಮೇಲೆ.
ಸರ್, ಅದ ಸರ್, ಅವ್ರು ಮ್ಯಾಲಿಂದ ನಾಲ್ಕೈದು ಅಂಗಡಿ ಅದಾವ ಸರ್.
ಹಾ.
ಆ ಅಂಗಡಿ ಕಾರ್ಡ್
ಗಟರ್ ಏನ್ ಬಹಳ ಆಗೈತಿ ವ್ಯಾಪಾರ ಏನ್ ಪ್ರಮಾಣ ಅನುಕೂಲ ಅನು- ಅನುಕೂಲ ಆಗೋ ದೃಷ್ಟಿಲಿ ಏನ್ ಮಾಡ್ಬೇಕಂತ ಅದು ನಮ್ ಜವಾಬ್ದಾರಿ ಐತಿನಲ್ರಿ ಒಂದು ಶಿಸ್ತು.
ಸಿ ಪಿ I ಹೆಸರು ಪದೇ ಪದೇ ಹೇಳ್ಕೊತ ಕೊಡೋದು. ಬೋರ್ಡ್ ಹಚ್ಚಿ ಏನಿದೆ ಹೇಳೋದೈತಿ ನೀವು ಕ್ಲಿಯರ್ ಹೇಳ್ಬೇಡ್ರಿ. ಮತ್ತೆ ನಿಮ್ ಸಿಬ್ಬಂದಿ ಹಚ್ಚಿ ಯಾವ ಅಂದ್ರೆ ತೆಗ್ದಿಲ್ಲ ಅಂದ್ರೆ ಒಂದು ಗಾಡ್ಯಾಗ ಏರ್ಸ್ಬೇಡ್ರಿ ಕಾಯಿಪಲ್ಯ ಎಲ್ಲ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಮಂಗಳವಾರ ದಿನಾಂಕ ಹದಿನಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಕೇಶ್ವರ ಪುರಸಭೆಯ ಸಾಮಾನ್ಯ ಸಭೆ ಜರುಗಿತು. ಸಭೆಯಲ್ಲಿ ಸಂಕೇಶ್ವರ ನಗರದ ಅಭಿವೃದ್ಧಿಗೆ ಪೂರಕವಾದ ಕಾರ್ಯಕೆಲಸಗಳು, ಯೋಜನೆಗಳು ಪುರಸಭೆ ಸದಸ್ಯರು ಪಕ್ಷಪಾತ ಬದಿಗೆ ಇಟ್ಟು ಒಮ್ಮತದಿಂದ ನಿರ್ಧಾರ ಕೈಗೊಂಡು ಠರಾವು ಪಾಸು ಮಾಡಿದ್ದರು. ಅವುಗಳನ್ನು ಅನುಷ್ಠಾನ ಮಾಡುವಲ್ಲಿ ಅಧಿಕಾರಿಗಳ ಹಿಂದೇಟು, ಅಧಿಕಾರಿಗಳನ್ನು ಸದಸ್ಯರು ತರಾಟೆಗೆ ತೆಗೆದುಕೊಂಡರು. ಪೇಟೆ ನಿರ್ವಹಣೆಗೆ ಸ್ಥಳೀಯ ವ್ಯಾಪಾರಸ್ಥರು Subhash road, Azad road, Nehru road, Gandhi Chowk, ಬಣ್ಣದ ಚಾವಡಿಯ ವ್ಯಾಪಾರಸ್ಥರ ಹಿತದೃಷ್ಟಿ ಮತ್ತು ಅವರ ಬೇಡಿಕೆಗಳಿಗೆ ಕೂಡಲೇ ಸ್ಪಂದಿಸಬೇಕು ಎಂದು ಕೆಂಡಾಮಂಡಲವಾಗಿ ಸದಸ್ಯರು ಹೇಳಿದರು. ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಮತ್ತು ಅಭಿಯಂತ ರವೀಂದ್ರ ಗಡಾದ್ ಸ್ಪಂದನೆ ನೀಡುವುದಾಗಿ ಒಪ್ಪಿದರು. ಇದೇ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಎರಡನೇ ಅವಧಿಯ ಆಡಳಿತ ಮಂಡಳಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಪ್ರಮೋದ್ ಹೊಸ್ಮನಿ ಆಯ್ಕೆ ಆದರು. ಅವರಿಗೆ ಹೂಮಾಲೆ ಹಾಕಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಪ್ರಯತ್ನದ ಅನುದಾನದಿಂದ ಎರಡೂವರೆ ಕೋಟಿ ಸ್ಟ್ರೀಟ್ ಲೈಟ್ ಅಳವಡಿಸಲು ಅನುದಾನ ಮಂಜೂರು ಆಗಿರುತ್ತದೆ. ಎಸ್ಸಿ ಎಸ್ಟಿ ವಿದ್ಯಾರ್ಥಿನಿಯರಿಗೆ ಲ್ಯಾಪ್ಟಾಪ್ ಪುರಸಭೆ ವತಿಯಿಂದ ವಿತರಣೆ ಮಾಡಲಾಯಿತು. ಶಿರ್ಕೋಳಿ ಕಾಲೋನಿ ಕೆಬಿಎಸ್ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಗಡಿನಾಡ ಭವನ ಹಾಗೂ ಮರಾಠ ಸಮಾಜದ ಸಮುದಾಯ ಭವನಕ್ಕೆ ಜಾಗ ನೀಡುವ ಠರಾವು ಪಾಸ್ ಆಗಿರುತ್ತದೆ. ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿರುವ ಬಸವನಗಲ್ಲಿ, ಅ, ಕೋಳೆಕರ್ ಓಣಿ ಇಲ್ಲಿಯ ಸಮಸ್ಯೆಗಳನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅಲ್ಲಿ ಹದಿನಾಲ್ಕು ನಂಬರ್ ವಾರ್ಡ್ನ ಸದಸ್ಯ ಉಮೇಶ್ ಕಾಂಬಳಿಯವರು ಸಮಸ್ಯೆಗಳನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಅನೇಕ ವಿಷಯಗಳ ಮತ್ತು ಠರಾವುಗಳು ಪಾಸ್ ಆದವು. ಉಪಸ್ಥಿತಿ ಸೀಮಾ ಶ್ರೀಕಾಂತ್ ಹತ್ನೂರಿ ನಗರಾಧ್ಯಕ್ಷರು, ವಿವೇಕ್ ರಾಮಚಂದ್ರ ಕೊಳ್ಳಿ ಉಪನಗರಾಧ್ಯಕ್ಷರು, ಪುರಸಭೆ ಸದಸ್ಯರು ನಂದು ಮುಡ್ಸಿ, ಅಜಿತ್ ಕರಜ್ಗಿ, ಅಮರ್ ನಲ್ಲೋಡೆ, ಗಂಗಾರಾಮ್ ಭೂಸ್ಗೋಳ್, ಮಹೇಶ್ ಹಟ್ಟಿಹೊಳಿ, ಸುನಿಲ್ ಪರ್ವತರಾವ್, ಚಿದಾನಂದ್ ಕರ್ನವರ್, ವಿನೋದ್ ನಾಯ್ಕ್, ರಿಜ್ವಾನ ರಾಂಪುರೆ.